ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟ್ಸ್ಗಳಿಗೆ ಸ್ವಾಗತ ಸುಸ್ವಾಗತ. ಹೌದು ಸ್ನೇಹಿತರೆ, ಸರ್ಕಾರವು ಐದು ಗ್ಯಾರಂಟಿಗಳನ್ನು ತಂದಿತ್ತು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದು. ಹೌದು ಸ್ನೇಹಿತರೆ, ಇಲ್ಲಿ ಯುಗಾದಿ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಭರ್ಜರಿಯಾದಂಥ ಗುಡ್ ನ್ಯೂಸ್ ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಾಡುತ್ತಿದೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಎಂಬುದರ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿರುತ್ತದೆ. ಅಂದರೆ ಇನ್ನೇಕೆ ತಡ, ಇನ್ನೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಮುಖ್ಯವಾಗಿದೆ. ಇದೇ ತರಹದ ಸರ್ಕಾರದ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ಉದ್ಯೋಗದ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲನ್ನು ಭೇಟಿ ನೀಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ ಸರ್ಕಾರವು ಯುಗಾದಿ ಹಬ್ಬಕ್ಕೆ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಭರ್ಜರಿ ಆದಂಥ ಗುಡ್ ನ್ಯೂಸ್ ನೀಡಿದೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ರಾಜ್ಯದ ಪಡಿತರ ಚೀಟಿದಾರರಿಗೆ ಸರ್ಕಾರವು ಆಗಾಗ ಮಾಹಿತಿಯನ್ನು ನೀಡುತ್ತಲೇ ಇರುತ್ತದೆ ಮತ್ತು ಪಡಿತರ ವಿಚಾರವಾಗಿ ಬಿಗ್ ಗುಡ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. ಅದು ಏನು ಎಂಬುದನ್ನು ಇಲ್ಲಿ ನೋಡುತ್ತಾ ಹೋಗೋಣ ಬನ್ನಿ. ಕಾಂಗ್ರೆಸ್ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯ ಒಂದಾಗಿದೆ. ಪಡಿತರ ವಿತರಣೆಯಿಂದಾಗಿ ಬಿಗ್ ಗುಡ್ ನ್ಯೂಸ್. ಹಾಗಾದರೆ ಅದು ಏನು ಇಲ್ಲಿ ನೋಡುತ್ತಾ ಹೋಗೋಣ ಬನ್ನಿ. ಅನ್ನಭಾಗ್ಯ ಯೋಜನೆಯಲ್ಲಿ ಮಾರ್ಚ್ ತಿಂಗಳ ಫಲಾನುಭವಿಗಳಿಗೆ ಬಂಪರ್ ಆಫರ್ ಅಂತಂದನೇ ಹೇಳಬಹುದು. ಇಲ್ಲಿ ಬಂಪರ್ ಕೊಡುಗೆಯನ್ನೇ ನೀಡಿದೆ. ಫೆಬ್ರವರಿ ತಿಂಗಳಿನಲ್ಲಿ ಬಾಕಿ ಇದ್ದ ಹೆಚ್ಚುವರಿ ಐದು ಕೆಜಿ ಅಕ್ಕಿ, ತಲಾ ಒಬ್ಬರಿಗೆ ಹದಿನೈದು ಕೆಜಿ ಅಕ್ಕಿ ವಿತರಣೆಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತೀರ್ಮಾನಿಸಿದೆ. ಅನ್ನಭಾಗ್ಯ ಯೋಜನೆಯ ಪ್ರತಿ ಫಲಾನುಭವಿಗಳಿಗೆ ಹೆಚ್ಚುವರಿ ಐದು ಕೆಜಿ ಬದಲಾಗಿ ಫೆಬ್ರವರಿ ತಿಂಗಳಿನಿಂದ ಅನ್ವಯವಾಗುವ ರಾಜ್ಯದ ರಾಜ್ಯ ಸರ್ಕಾರ ನಿರ್ಧ ನಿರ್ಧಾರ ಮಾಡಿದೆ. ಹೌದು ಸ್ನೇಹಿತರೆ, ಇಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಬಾಕಿ ಇದ್ದ ಐದು ಕೆಜಿ ಅಕ್ಕಿಯ ಹಣ ಹಣನೂ ಕೊಟ್ಟಿಲ್ಲ ಮತ್ತು ಐದು ಕೆಜಿ ಅಕ್ಕಿಯನ್ನು ಕೊಟ್ಟಿಲ್ಲ. ಹಾಗಾಗಿ ಇಲ್ಲಿ ಮಾರ್ಚ್ ತಿಂಗಳಿನ ಯುಗಾದಿ ಹಬ್ಬಕ್ಕೆಂದೇ ನಿಮಗೆ ಇಲ್ಲಿ ಭರ್ಜರಿಯಾದಂತಹ ಗುಡ್ ನ್ಯೂಸ್, ಒಬ್ಬರಿಗೆ ಹದಿನೈದು ಕೆಜಿ ಅಕ್ಕಿಯನ್ನು ನೀಡುತ್ತಿದ್ದಾರೆ. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲು ವಿಳಂಬವಾದ ಕಾರಣ ಫೆಬ್ರವರಿಯಲ್ಲಿ ಫಲಾನುಭವಿಗಳಿಗೆ ಹೆಚ್ಚುವರಿ ಐದು ಕೆಜಿ ಹಂಚಿಕೆಯಾಗಲು ಡಿಬಿಟಿ ಮೂಲಕ ಹಣ ಜಮಾ ಆಗಿರಲಿಲ್ಲ. ಆದ್ದರಿಂದ ಫೆಬ್ರವರಿ ತಿಂಗಳಿನ ಬಾಕಿ ಉಳಿದಂತಹ ಐದು ಕೆಜಿ ಅಕ್ಕಿ ಮೂಲಕ ಮತ್ತು ಮಾರ್ಚ್ ತಿಂಗಳಿನ ಹತ್ತು ಕೆಜಿ ಅಕ್ಕಿ ಸೇರಿಸಿ ಒಟ್ಟಿಗೆ ಹದಿನೈದು ಕೆಜಿ ಅಕ್ಕಿಯನ್ನು ನೀಡಲಾಗುತ್ತಿದೆ. ಹೌದು ಸ್ನೇಹಿತರೆ, ಅವರು ಏನು ಹೇಳುತ್ತಿದ್ದಾರೆ ಅಂದರೆ ಫೆಬ್ರವರಿಯ ಐದು ಕೆಜಿ ಅಕ್ಕಿಯ ಬದಲಾಗಿ ಏನು ಹಣವನ್ನು ಕೊಡುತ್ತಿದ್ದಾರಾ, ಅದನ್ನು ಹಣವನ್ನು ಕೊಟ್ಟಿಲ್ಲ ಮತ್ತು ನಿಮಗೆ ಅಕ್ಕಿಯನ್ನು ಕೊಟ್ಟಿದ್ದಿಲ್ಲ. ಆ ಐದು ಕೆಜಿ ಅಕ್ಕಿ ಮತ್ತು ಮಾರ್ಚ್ ತಿಂಗಳಿನ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತಿದ್ದಾರಲ್ಲ, ಆ ಹತ್ತು ಕೆಜಿ ಅಕ್ಕಿ ಅಂದರೆ ಪ್ರತಿ ಫಲಾನುಭವಿಗಳಿಗೆ, ಅನ್ನಭಾಗ್ಯ ಯೋಜನೆಯ ಪ್ರತಿ ಫಲಾನುಭವಿಗಳಿಗೆ ಇಲ್ಲಿ ಹದಿನೈದು ಕೆಜಿ ಅಕ್ಕಿಯನ್ನು ಕೊಡುವಂತಹ ಸುವರ್ಣ ಅವಕಾಶ ಇದಾಗಿದೆ. ಹಾಗಾದರೆ ಅಕ್ಕಿ ನೀಡುತ್ತಿದ್ದಾರೆ. ಇಲ್ಲಿ ಅಕ್ಕಿಯ ನ್ಯಾಯ ಬೆಲೆ ಅಂಗಡಿಗಳಲ್ಲಿ ಹಂಚಿಕೆ ಮಾಡಲಾಗುತ್ತಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ ಎಚ್ ಮುನಿಯಪ್ಪ ಅವರು ಈಗಾಗ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ರಾಜ್ಯದ ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಈ ತಿಂಗಳಿನ ಹತ್ತು ಕೆಜಿ ಅಕ್ಕಿ ಮತ್ತು ಬಾಕಿ ಇರುವ ಮತ್ತು ಐದು ಕೆಜಿ ಅಕ್ಕಿಯನ್ನು ಈಗಾಗ ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ನೀಡುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರಿಗೆ ಹದಿನೈದು ಕೆಜಿ ಅಕ್ಕಿಯನ್ನು ಈಗಾಗಲೇ ಕೆಲವೊಂದಷ್ಟು ಜಿಲ್ಲೆಗಳಿಗೆ ನೀಡುತ್ತಿದ್ದಾರೆ. ಹಾಗಾದರೆ ಈ ವಿಡಿಯೋವನ್ನು ನೀಡುತ್ತಿದ್ದಂತಹ ನೀವು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಹಾಗಾದರೆ ನೀವು ಎಷ್ಟು ಕೆಜಿ ಅಕ್ಕಿಯನ್ನು ಪಡೆದಿದ್ದೀರಿ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಇಲ್ಲಿ ಅವರು ಏನು ಹೇಳುತ್ತಿದ್ದಾರೆ ಅಂದರೆ ಮಾರ್ಚ್ ಮೂವತ್ತೊಂದರವರೆಗೂ ಬೆಳಗ್ಗೆ ರಾತ್ರಿ ಬೆಳಗ್ಗೆ ಏಳು ಗಂಟೆ ಮತ್ತು ರಾತ್ರಿ ಎಂಟ ಎಂಟರವರೆಗೆ ಬಾಕಿ ಉಳಿದಿರುವಂತಹ ಪಡಿತರ ಚೀಟಿಯಲ್ಲಿನ ಸದಸ್ಯರು ಇ ಕೆ ವೈ ಸಿ ಮಾಡುವ ಹಾಗೂ ಪಡಿತರ ವಿತರಣಾ ಕಾರ್ಯ ಮುಂದುವರಿಯಲಿದೆ. ಪಡಿತರು ಬೆರಳಚ್ಚು ನೀಡು ನೀಡಿದ ಕೂಡಲೇ ಪಡೆ ಪಡಿತರ ಪಡೆಯಬಹುದು. ಇಲ್ಲಿ ಇ ಕೆ ವೈ ಸಿ ಮಾಡಿಸಲು ಪಡಿತರರು ಯಾವುದೇ ಶುಲ್ಕವನ್ನು ನೀಡುವ ಅವಶ್ಯಕತೆ ಇಲ್ಲ ಎಂದು ಅವರು ಹೇಳುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ಮಾರ್ಚ್ ತಿಂಗಳಿನ ಇಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಅಂತ್ಯೋದಯ ಪಡಿತರ ಫಲಾನುಭವಿಗಳಿಗೆ ಒಂದರಿಂದ ಮೂರು ಸದಸ್ಯರಿರುವಂತಹ ತಲಾ ಒಂದು ಕುಟುಂಬದ ಸದಸ್ಯರಿಗೆ ಮೂವತ್ತೈದು ಕೆಜಿ ಅಕ್ಕಿ ಮತ್ತು ನಾಲ್ಕು ಸದಸ್ಯರಿರುವಂತಹ.
ಸದಸ್ಯರಿರುವಂತಹ ಇಲ್ಲಿ ಫಲಾನುಭವಿಗಳಿಗೆ ನಲವತ್ತೈದು ಕೆ ಜಿ ಅಕ್ಕಿ ಮತ್ತು ಹತ್ತು ಸದಸ್ಯರಿರುವಂತಹ ಫಲಾನುಭವಿಗಳಿಗೆ ನೂರ ಅರವತ್ತೈದು ಕೆ ಜಿ ಅಕ್ಕಿಯನ್ನು ಇಲ್ಲಿ ನೀಡುತ್ತಿದ್ದಾರೆ. ಇಲ್ಲಿ ಮಾರ್ಚ್ನಿಂದ ಮಾರ್ಚ್ ತಿಂಗಳಿನಿಂದ ಹದಿನೈದು ಕೆ ಜಿ ಆಯಿತು ಮತ್ತು ಏಪ್ರಿಲ್ನಿಂದ ಪ್ರತಿ ನಾಲ್ಕು ಫಲಾ ಫಲಾನುಭವಿಗಳಿಗೆ ಅಂದರೆ ಪ್ರತಿ ಸದಸ್ಯದ ಒಂದು ಕಾರ್ಡಿನ ನಾಲ್ಕು ಫಲಾನುಭವಿಗಳಿಗೆ ನಲವತ್ತು ಕೆ ಜಿ ಅಕ್ಕಿಯನ್ನು ನೀಡುತ್ತಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ಫೆಬ್ರವರಿ ಬ ಫೆಬ್ರವರಿಯಲ್ಲಿ ಬಾಕಿ ಇದ್ದಂತಹ ಐದು ಕೆ ಜಿ ಅಕ್ಕಿಯ ಹಣದ ಬದಲಾಗಿ ಇಲ್ಲಿ ಮಾರ್ಚ್ ತಿಂಗಳಿನಲ್ಲಿ ನಿಮಗೆ ಹದಿನೈದು ಕೆ ಜಿ ಅಕ್ಕಿಯನ್ನು ನೀಡುತ್ತಿದ್ದಾರೆ ಅಷ್ಟೇ. ಮತ್ತು ಏಪ್ರಿಲಿನಿಂದ ಯಥಾ ಪ್ರಕಾರವಾಗಿ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವುದಾಗಿ ಮುಂದುವರಿಸುತ್ತಾ ಹೋಗುತ್ತಿದ್ದಾರೆ. ಇದೇ ತರಹದ ಸರ್ಕಾರದ ಯೋಜನೆಗಳು, ಸರ್ಕಾರದ ಉದ್ಯೋಗಗಳು ಮತ್ತು ಗೃಹಲಕ್ಷ್ಮಿ ಅಪ್ಡೇಟ್ಸ್ಗಳಿಗಾಗಿ ಇಂದೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video. Have a nice day.